ಪೂಜೆ ಎಲ್ಲ ಭಾಳ ಚಂದ ಆತ್ ನೋಡ್ರಿ. ಬರ್ರಿ ಈಗ ಮನೆಗೆ ಹೋಗೋನು, ಮತ್ತೆ ಪಾಪ ತರುಣ ಆಫೀಸ್ಗೆ ಹೋಗ್ಬೇಕು. ಹೌದ್ರಿ ಅತ್ತಿ, ಪೂಜೆ ಭಾಳ ಚಂದ ಆತ್ರಿ, ನನಗೂ ಭಾಳ ಖುಷಿ ಆಯ್ತ್ರಿ. ಎಷ್ಟು ಚಂದ ದರ್ಶನ ಆಯ್ತ್ರಿ ದೇವ್ರದು.
ಹೌದು ಅಮ್ಮ, ಇಲ್ಲಿ ಯಾವಾಗ್ಲೂ ಬಂದಾಗೆಲ್ಲ ಹಿಂಗ ನೋಡು. ಆ, ನಮ್ಮ ಮನೆ ದೇವ್ರದಾಗ ಹಿಂಗ ಚಂದ ದರ್ಶನ ಆಕತಿ, ಮನಸ್ಸು ತೃಪ್ತಿ ಆಕತಿ, ಮನಸ್ಸಿಗೆ ಒಂಥರ ನೆಮ್ಮದಿ ಅನಸ್ತತಿ. ಅದಕ್ಕೆ ನಾವ್ ಇಲ್ಲಿ ಅವಾಗ ಅವಾಗ ಬಂದ್ ಹೋಗ್ತಿರ್ತೇವು.
ಹೌದ್ರಿ ಮಾಮಾರಿ, ಹೌದ್ರಿ, ನನಗೂ ಹಂಗ ಅನ್ಸಾತ್ ನೋಡ್ರಿ, ಮನ್ಸಿಗೆ ಒಂಥರ ಸಮಾಧಾನ ಅಂತ ಅನ್ಸಾತ್ರಿ.
ಅಪ್ಪ ಅಮ್ಮ ನಡ್ರಿ, ಜಲ್ದಿ ಜಲ್ದಿ ಹೋಗುನು, ಮತ್ತೆ ನಾನು ಆಫೀಸ್ಗೆ ಹೋಗ್ಬೇಕು. ಬಾಸ್ ಫೋನ್ ಮಾಡತ್ತಿದ್ರು, ಇನ್ನೂ ಯಾಕೆ ಬಂದಿಲ್ಲ ಮ್ಯಾನೇಜರ್ ಆಗಿ ನೀವ ಹಿಂಗೆ ಮಾಡಿದ್ರೆ ಮತ್ತು ಉಳ್ದವರೆಲ್ಲ ಹೆಂಗೆ ಮಾಡ್ತಾರು ಅಂತ ಕೆಲಸ ಅನ್ನತ್ತಿದ್ರು ಅಮ್ಮ.
ಮದುವೆಗೆ ಇನ್ನ ಒಂದ್ ವಾರ ಆಗಿಲ್ಲ ಅಂತಂದ್ರಾಗ ಬಾ ಅಂತ ಹೆಂಗ್ ಫೋನ್ ಮಾಡ್ತಾರ ಅವರು?
ಅಲ್ಲಮ್ಮ, ಒಂದು ವಾರ ಅಲ್ಲ, ಇವ್ರು ಕೊಟ್ಟಿರೋದೇ ನನಗೆ ಮೂರು ದಿನ ರಜಾ ಅಂತದ್ರಾಗ ಈಗ ನಾಲ್ಕು ದಿನ ಆಯಿತು. ನಾಳೆಗೆ ಬಂದ್ರೆ ಐದು ದಿನ ಆಗ್ತತಿ. ಅದಕ್ಕೆ ಸ್ವಲ್ಪ ನಾನು ಒಂದು ತಾಸರ ಹೋಗಿ ಕುಂತು ಬನ್ನಿ ಅಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ ಅನ್ನೋದು ಇರ್ತತಿ.
ಸರಿ ಸರಿ ತರುಣ್, ಹೋಗಿ ಬಾ. ನಿಮ್ಮಮ್ಮ ಹಂಗ ಮನ್ಯಾಗಿದ್ದರು ಏನ್ ಮಾಡುದು, ನಿನಗೂ ಹೊತ್ತು ಹೋಗುದಿಲ್ಲ, ಹೋಗಿ ಬಾ.
ಆಯ್ತು ಹೋಗ್ ಬಾ, ಮತ್ತ ಮುಂದಿನ ವಾರದಾಗದು ಒಂದ್ ವಾರ ನಿನ್ನ ಸೂಟಿ ಮಾಡ್ಬೇಕಾಕತ್ ನೋಡು.
ಮತ್ತೆ ಯಾಕಮ್ಮ, ಮತ್ತೆ ಯಾಕೆ ಸೂಟಿ ಮಾಡಬೇಕು, ಮತ್ತೆ ಯಾಕೆ ರಜಾ ಹಾಕಬೇಕು? ಬರೇ ಏನು ರಜಾ ರಜಾ ಹಾಕೊಂತ ಕುಂದ್ರುದನಮ್ಮ?
ಏನಾರ ಹಬ್ಬ ಇರ್ಲಿ ಅಥವಾ ನಿನ್ನ ಹೆಂಡತಿನ ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಾಕತಿ, ಹಂಗಾಗಿ ಇರಂತ ಹೇಳೀನಿ ನಾನೇನು.
ಕಮ್ಲಿ, ಇನ್ನ ಅವಾಗಲ್ಲ, ನೋಡೋನ್ ಬಿಡು. ಅವಾಗ ಬೇಕಾದ್ರ ಹೋಗಿ ಕರ್ಕೊಂಡ್ ಬರುವಾಗ ಅವಾಗ ಸೂಟಿ ಮಾಡ್ತಾನೆ. ಈಗ ಆಫೀಸ್ಗೆ ಹೋಗ್ಲಿ, ಬರ್ರಿ ಹೋಗು. ಮತ್ತೆ ಟೈಮ್ ಆಗ್ತದ ಪಾಪ ಅವನಿಗೂ.
ಅಮ್ಮ, ನಂಗೂ ಕಾಲೇಜಿಗೆ ಟೈಮ್ ಆಗ್ತತಮ್ಮ, ಬನ್ನಿ ಹೋಗೋಣ.
ಹೌದು ಅಪ್ಪ, thanks ಅಪ್ಪ, ನೀ ಆದರೂ ನನ್ನ ಅರ್ಥ ಮಾಡ್ಕೊಂಡಿಯಲ್ಲ.
ಅತ್ತಿರಿ ಹೋಗುಣ್ರಿ. ಹಾ ಸರಿ ನಡೀರಮ್ಮ, ಮತ್ತೆ ಹೋಗಿ ಅವನು ಆಫೀಸ್ಗೆ ಹೋಗ್ತಾನಂತ, ಜಲ್ದಿ ಜಲ್ದಿ ಹೋಗೋಣ ನಡೀರಂಗ.
ಹೋಗ್ತಾರ, ಗಾಡಿ ತೊಗೊಂಬರ್ಗು, ಕಾರ್ ತೊಗೊಂಬಾ, ಕಾರ್ನಾಗ ಜಲ್ದಿ ಏರಿ ಹೋಗ್ಬಿಡು, ಮತ್ತೆ ನಿಂಗೂ ಟೈಮ್ ಆಗ್ತತಿ.
ಸರಿಯಪ್ಪ, ತೊಗೊಂಡು ಬರ್ತೀನಿ.
ಇಲ್ಲೊಂದ್ಸರಿ ನಮ್ಮ ಅಮ್ಮನದು ಕರ್ಕೊಂಬರ್ಬೇಕು ನೋಡ್ರಿ ಅತ್ತಿರಿ, ಭಾಳ ಚಂದ ಐತ್ರಿ ದೇವಸ್ಥಾನ, ನಮಗೂ ಭಾಳ ಖುಷಿ ಆಗ್ತೈತಿ, ಒಂಥರ ಮನ್ಸಿಗೆ ನೆಮ್ಮದಿ ಅನ್ನೋದು ಇರ್ತೈತಿ ನೋಡ್ರಿ ಅತ್ತಿ. ಹ್ಞೂ ಬರ್ತಾರಲ್ಲ, ಅವಾಗ ಒಂದ್ಸರಿ ಕರ್ಕೊಂಡ್ ಬರೋನ್ ತಗೋ, ಅವರು ಪಾಪ ನೋಡಿದಂಗ ಆಗ್ತತಿ, ವಿಕ್ಕಿನೂ ಒಂಥರ ಖುಷಿ ಪಡ್ತಾನು. ಇಬ್ರು ಎಲ್ಲಾರು ಅವರು ಬಂದ್ರಂದ್ರ ಅವ್ರಿಬ್ರು ನಾವು ಅಷ್ಟ್ರು ಕೂಡಿ ಒಂದ್ಸರಿ ಇನ್ನೊಂದ್ಸರಿ ಬಂದ್ ಹೋಗೋಣ. ಸರಿ ರೀ ಅತ್ತಿ. ಯಾಕೆ ತರುಣ್ ಇನ್ನೂ ಬಂದೇ ಇಲ್ಲ? ಒಂದು ವಾರ ಆಯ್ತು, ಯಾಕಂತಾನೆ ಹೇಳಿಲ್ಲ, ಫೋನ್ ಕೂಡ ಮಾಡಿಲ್ಲ ನನಗೆ. ಆಫೀಸ್ಗೂ ಬಂದಿಲ್ಲ, ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಏನಿಲ್ಲ. ನನಗೆ ಹಿಂಗೆ ಮಾಡಿ ಸಿಟ್ಟು ತರಿಸ್ತಾನೆ ಅವನು. ಬರ್ಲಿ ಆಫೀಸ್ಗೆ, ಕೇಳ್ತೇನೆ ಅವನ, ಯಾಕ ನನಗೆ ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂತ ಹೇಳಿ. ಒಂದು ವಾರ ಆಯ್ತು, ನಾನು ಅವನಿಗೆ ನೆನಪಿಗೆ ಬಂದಿಲ್ಲ. ಬರ್ಲಿ, ಮಾಡ್ತೀನಿ ಅವನಿಗೆ ಸರಿಯಾಗಿ.
ಏನು ಮಾಡ್ತಾ ಇದ್ದಾಳೆ ಗೀತಾ? ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ ಏನು? ಎಲ್ಲಿದ್ದಾಳೆ, ಕಾಣಿಸ್ತಾನೆ ಇಲ್ಲ. ಹಾಯ್ ಗೀತಾ, ಹೇಗಿದೆಯಾ? ಏನು ಮಾಡ್ತಾ ಇದೀಯಾ ಇಲ್ಲಿ?
ಎಷ್ಟು ದಿನ ಆಯ್ತು, ಒಂದು ವಾರ ಆಯ್ತು, ನನಗೆ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಏನ್ ಮಾಡ್ತಾ ಇದೀಯ ನೀನು?
ಅದು ಹಾಗಲ್ಲ, ನಿನಗೆ ಹೇಳಬೇಕು ಅಂತ ಅನ್ಕೊನಿ, ಆದ್ರೆ ಏನು ಮಾಡೋದು, ನಮ್ಮ ಮನ್ಯಾಗ ನನಗೆ.
ಏನದು ರಾಗ ಹೇಳ್ತಾ ಇದೆಯಾ? ಅದು ಇದು ಆ ರಾಗ ನನಗಿದೆಲ್ಲ ಹೇಳ್ಬೇಡ, ಡೈರೆಕ್ಟ್ ಆಗಿ ಏನು ವಿಷಯ ಅಂತ ಹೇಳು.
ಅದು ಗೀತಾ, ನೀನು ಹೇಳಿದ್ರೆ ಭಾಳ ಬೇಜಾರು ಮಾಡ್ಕೋತಿದ್ದಿ. ನನಗೆ ನಮ್ಮಮ್ಮ ಇಷ್ಟ ಇಲ್ಲ ಮದುವೆ ಮಾಡಿಬಿಟ್ರು.
ಏನ್ ಹೇಳ್ತಾ ಇದೀಯಾ? ನಿಜ ಹೇಳ್ತಾ ಇದೀಯಾ ನೀನು?
ಹೌದು, ನಿಜಾನೇ ಹೇಳ್ತಾ ಇದ್ದೀನಿ. ನಮ್ಮಮ್ಮ ನನಗೆ ಒಂದೇ ವಾರದಲ್ಲಿ ಮದುವೆನ ಮಾಡಿಸ್ಬಿಟ್ರು. ಅದಕ್ಕೆ ನನಗೆ ಫೋನ್ ಇಸ್ಕೊಂಡ್ಬಿಟ್ಟಿದ್ರು. ನನಗೆ ಫೋನ್ ಕೂಡ ಕೊಟ್ಟಿಲ್ಲ. ಹಾಗಾಗಿ ನಿನ್ಗೆ ಫೋನು ಮಾಡೋಕ್ಕಾಗಿಲ್ಲ, ಮೆಸೇಜು ಮಾಡೋಕ್ಕಾಗಿಲ್ಲ ಗೀತಾ.
ಸುಳ್ಳು ಹೇಳ್ಬೇಡ ತರುಣ್, ನೀನು ನನಗೆ ಸುಳ್ಳು ಹೇಳ್ತಾ ಇದೀಯಾ ಅಂತ ಅನ್- ಅನಿಸ್ತಾ ಇದೆ ತರುಣ್. ನನಗೆ ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ತರುಣ್. ನಾನು ನನ್ನ ಜೊತೆ ಮಾತಾಡೋದಕ್ಕೆ ಹೋಗ್ಬೇಡ ತರುಣ್. ನಾನು ನಿನ್ನ ಎಷ್ಟು ನಂಬಿದ್ದೆ ತರುಣ್, ನೀನು ನನಗೆ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಅಳ್ಬೇಡ ಅಳ್ಬೇಡ ಗೀತಾ, ನಾನು ಬೇಕು ಅಂತ ಮಾಡಲಿಲ್ಲ. ನಮ್ಮಮ್ಮನೇ ಎಲ್ಲ ನಮ್ಮಪ್ಪ ಅಮ್ಮ ಕೂಡಿ ನನಗೆ ಮೋಸ ಮಾಡಿಬಿಟ್ರು. ನಾನು ಎಷ್ಟು ಬೇಡ ಅಂದ್ರೂ ಕೇಳೇ ಇಲ್ಲ. ನಾನು ಬೇಡ ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ಅವರು ನನಗೆ ಬಲವಂತವಾಗಿ ಮದುವೆನ ಮಾಡಿಬಿಟ್ರು. ನಾನು ಏನು ಮಾಡಲಿ ಗೀತಾ?
ಒಂದು ಫೋನ್ ನನಗೆ ಮಾಡ್ಬೇಕಾಗಿತ್ತು. ನಾನು ಬಂದು ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇದ್ದೆ. ಆದ್ರೆ ನೀನು ನನಗೆ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ತರುಣ್.
ಅಳ್ಬೇಡ ಗೀತಾ, ಅಳ್ಬೇಡ. ನಾನು ನಿಂಗೆ ಒಂದು ಮಾತು ಕೊಡ್ತೀನಿ. ನಾನು ನಿನ್ನ ಮದುವೆ ಆಗಿಲ್ಲ ಅನ್ನೋದು ಅಷ್ಟೇ ಅಲ್ವಾ ನಿನಗೆ? ನಾನು ನಿನ್ನನ್ನು ಮದುವೆ ಆಗ್ತೀನಿ. ಸಾಯೋವರೆಗೂ ನೀನೇ ನನ್ನ ಹೆಂಡತಿ. ನಾನು ಯಾವತ್ತೂ ಅವಳನ್ನ ನನ್ನ ಹೆಂಡತಿ ಅಂತ ನಾನು ಒಪ್ಕೊಳ್ಳಲ್ಲ. ಇದು ಮಾತ್ರ ಪ್ರಾಮಿಸ್.
ಏನ್ ಹೇಳ್ತಾ ಇದೀಯ ನೀನು? ಮದ್ವೆ ಆಗೋದಾಗಿ ಇವಾಗ ಅವಳನ್ನ ಹೆಂಡತಿ ಅಲ್ಲ, ನೀನ್ ನನ್ನ ಹೆಂಡತಿ ಅಂತ ಹೇಳ್ತಾ ಇದೀಯ? ತಾಳಿ ಕಟ್ಟಿರೋದು ಅವಳಿಗೆ, ಹೆಂಡತಿ ಮಾತ್ರ ನನಗೆ ಕೊಡ್ತಾ ಇದೀಯಾ ಸ್ಥಾನನ? ಅದು ಹೇಗಾಗುತ್ತೆ? ಎಲ್ಲರ ಮುಂದೆ ತಾಳಿ ಕಟ್ಟಿರೋದು ಅವಳಿಗೆ, ಯಾವುದೇ ಇದು ಇಲ್ಲ, ನಾನು ನಿಂಗೆ ಹೆಂಡತಿ ಆಗ್ತೀನಾ?
ಅದು ಹಾಗಲ್ಲ, ನಿನ್ನನ್ನು ನನ್ನ ಪ್ರೀತಿ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಮನಸ್ಸಲ್ಲಿರೋದು ನೀನೇ ಗೀತಾ, ಪ್ಲೀಸ್ ಅರ್ಥ ಮಾಡ್ಕೋ. ನಾನು ನಿನ್ನ ಯಾವತ್ತೂ ಕೈ ಬಿಡಲ್ಲ. ಇದು ಮಾತ್ರ ನನ್ನ ಮೇಲೆ ಆಣೆ ಗೀತಾ, ನಂಬು ನನ್ನ.
ಹೌದಾ? ಹಾಗಾದ್ರೆ ನಿನ್ನ ಹೆಂಡತಿ, ನಿನ್ನ ಅಪ್ಪ ಅಮ್ಮ ಎಲ್ಲರೂ ಬಿಟ್ಟು ಬಂದ್ಬಿಡ್ತೀಯ ನನ್ನ ಜೊತೆ?
ಅದು ಅದು ಹೇಗಾಗುತ್ತೆ ಗೀತಾ? ಬಿಟ್ಟು ಬರೋದಕ್ಕೆ ಆಗೋದಿಲ್ಲ ಅಂತಾನೆ ತಾನೇ ಕಟ್ಬಿದ್ದು ಮದುವೆ ಆಗಿರೋದು. ಆದರೆ ನಾನು ನಿನ್ಗೊಂದು ಮಾತು ಕೊಡ್ತೀನಿ ಗೀತಾ, ಯಾವಾಗಲೂ ನಾನು ನಿನ್ನ ಜೊತೆಗೇ ಇರ್ತೀನಿ. ನಿನ್ನ ನೆರಳಾಗಿ ನಾನು ಇರ್ತೀನಿ. ನಿನಗೆ ಯಾವುದೇ ರೀತಿಯಾದ ತೊಂದರೆ ಬರ್ದಿರೋ ಹಾಗೆ ನಾನು ಇರ್ತೀನಿ. ಇದು ಮಾತ್ರ ನನ್ನ ಮನಸ್ಸಲ್ಲಿರೋ ಮಾತು. ನಾನು ಪ್ರೀತಿ ಮಾಡ್ತಾ ಇರೋದೇ ನಿನ್ನ. ನನ್ನ ಮನಸ್ಸಲ್ಲಿರೋದು ಕೂಡ ನೀನೇ. ಅವಳು ಯಾವುದೇ ರೀತಿಯಾದ ನನ್ನ ಮನಸ್ಸಲ್ಲಿಲ್ಲ. ನನಗೆ ಅವಳ ಮೇಲೆ ಯಾವುದೇ ರೀತಿಯಾದ ಫೀಲಿಂಗ್ಸ್ ಕೂಡ ಇಲ್ಲ ಗೀತಾ, ಪ್ಲೀಸ್ ಅರ್ಥ ಮಾಡ್ಕೊ ನನ್ನ.
ಹೌದಾ? ಹಾಗಾದ್ರೆ ಒಂದು ಮಾತು ಕೊಡು ನನಗೆ, ಯಾವಾಗಲೂ ಸಾಯೋವರೆಗೂ ನನ್ನ ಕೈ ಬಿಡಲ್ಲ ಅಂತ ನೀನು ನನಗೆ ಮಾತು ಕೊಡು, ನಾನು ನಿನ್ನ ನಂಬ್ತೀನಿ. ಆದ್ರೆ ನೀನು ಒಂದಲ್ಲ ಒಂದಿನ ನನಗೆ ಕುತ್ತಿಗೆ ನಿನ್ನ ತಾಳಿ ಕಟ್ಟಲೇಬೇಕು, ನಾನು ನಿನ್ನ ಹೆಂಡತಿ ಆಗ್ಲೇಬೇಕು.
ಸರಿ ಆಯಿತು, ಟೈಮ್ ಬಂದಾಗ ನಿನ್ನ ಕುತ್ತಿಗೆಗೆ ನಾನು ತಾಳಿ ಕಟ್ಟೆ ಕಟ್ತೀನಿ. ಅವಳನ್ನ ಡೈವರ್ಸ್ ಕೊಟ್ಟು ಹೊರಗಾಕಿ ನಿನ್ನೆ ನನ್ನ ಹೆಂಡತಿಯಾಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇದು ಮಾತ್ರ ನಿನ್ನ ಮೇಲೆ ಆಣೆ.
ಓ ಹೌದಾ? ಹಾಗಾದ್ರೆ ನನಗಿವಾಗ ನಿನ್ ಮೇಲೆ ನಂಬಿಕೆ ಬಂತು. ಹಾಗಾದ್ರೆ ನಿನ್ನ ಹೆಂಡತಿ ನನಗೆ ತೋರ್ಸಲ್ವಾ ಹೇಗಿದ್ದಾಳೆ ಅಂತ ಹೇಳಿ? ನಾನು ಒಂದ್ಸರಿ ನೋಡ್ಬೇಕಲ್ಲ ಎಷ್ಟು ಸುಂದ್ರಿನೋ ಅಂತ ಹೇಳಿ.
ಯಾವ ಊರು ಸುಂದ್ರಿನೇ ಏನೋ, ಯಾವುದೋ ಒಂದು ಹಳ್ಳಿಲಿದ್ಲು. ಅವಳನ್ನ ಕರ್ಕೊಂಬಂದು ನನಗೆ ಗಂಟಾಕಿದ್ದಾಳೆ ನಮ್ಮಮ್ಮ. ನಮ್ಮಮ್ಮಂಗೂ ಬುದ್ಧಿ ಇಲ್ಲ, ನಮ್ಮ ಅಪ್ಪಂಗೂ ಬುದ್ಧಿ ಇಲ್ಲ. ಇಂಥ ಒಂದು ಬ್ಯೂಟಿಫುಲ್ ಫಿಗರ್ನ ಬಿಟ್ಟು ಅಂಥ ಒಂದು ವಿಲೇಜ್ ಗರ್ಲ್ನ ತೊಗೊಂಬಂದು ನನಗೆ ಕಟ್ಬಿಟ್ಟಿದ್ದಾರೆ.
<laughs> ಏನ್ ಹೇಳ್ತಾ ಇದೀಯಾ ತರುಣ್? ಅಂಕಿತಾಳ? ಹಾಗಾದ್ರೆ ನಾನು ನೋಡ್ಲೇಬೇಕಲ್ಲ ನಿನ್ನ ಹುಡುಗಿನ.
ಅದಕ್ಕೇನು, ಬಾ ಇವತ್ತು ಸಾಯಂಕಾಲ ಮನೆಗೆ, ತೋರಿಸ್ತೀನಿ ಹೇಗಿದ್ದಾಳೆ ಅಂತ ಹೇಳಿ ನಿಂಗೂ ಮೀಟ್ ಮಾಡಿಸ್ತೀನಿ.
ಸರಿ ಆಯ್ತು ತರುಣ್, ಇವತ್ತು ಬರ್ತೀನಿ.
ಓಕೆ ತರುಣ್, ಈವ್ನಿಂಗ್ ನಿನ್ನ ಜೊತೆನೇ ಬರಲಾ ಅಥವಾ ನೀನು ಮುಂಚೆ ಹೋಗಿರಿ, ಇಲ್ಲ ನಾನು ಆಮೇಲೆ ಬರ್ತೀನಿ, ಓಕೆನಾ?
ಸರಿ ಆಯಿತು, ನಾನು ಹೋಗಿರ್ತೀನಿ. ನಾನು ಸ್ವಲ್ಪ ಮನೇಲಿ ಒಂದು ಚಿಕ್ಕ ಪಾರ್ಟಿ ಅರೇಂಜ್ ಮಾಡಿರ್ತೀನಿ, ಆವಾಗ ನೀನು ಎಲ್ಲರ ಜೊತೆ ಬಂದ್ಬಿಡು, ಓಕೆನಾ?
ಓಕೆ ಡಿಯರ್, ಓಕೆ, ನಾ I will coming, don't worry.
Okay okay ಬಾ, ನಾನು ನಿಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಡಾರ್ಲಿಂಗ್, my sweet heart.
ಸರಿ ಆಯಿತು ಆಯಿತು. ಈ ರೀತಿ ನೀನು ನನಗೆ ಮಾತು ಕೊಟ್ಟು ಕೊಟ್ಟು ಇವಾಗ ನನ್ನ ಮೋಸ ಮಾಡಿರೋದೇ ಸಾಕು. ಇನ್ನು ಮುಂದೆ ನನಗೆ ಮೋಸ ಆದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ತರುಣ್.
ಮದುವೆ ಆಗಿರೋದು ಅಷ್ಟೇ, ಅದು ಬಿಟ್ಟರೆ ಏನಾಗಿದೆ ನಮ್ಮಿಬ್ಬರ ಮಧ್ಯೆ? ಏನಾಗಿಲ್ಲ. ಅದು ಮಾತ್ರ ನೀನು ಏನೂ ಫೀಲ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡ, ಓಕೆ?
ಸರಿ ಆಯಿತು, ನಾ ಈವ್ನಿಂಗ್ ಬರ್ತೀನಿ. ಇವಾಗ ನೀನು ಹೋಗು, ಕೆಲಸ ಮಾಡ್ಕೊ. ಒಂದು ವಾರ ಆಯಿತು ಕೆಲಸಕ್ಕೂ ಬಂದಿಲ್ಲ, ಬಾಸ್ ತುಂಬ ಬೈತಾ ಇದ್ರು.
ಹೌದಾ? ಏನಂತ ಇದ್ರು?
ಏನಿಲ್ಲ, ತರುಣ್ ಯಾಕೆ ಇನ್ನೂ ಬಂದಿಲ್ಲ, ಕೆಲಸ ಎಲ್ಲ ಪೆಂಡಿಂಗ್ ಇದೆ, ಯಾವಾಗ ಕಂಪ್ಲೀಟ್ ಮಾಡ್ತಾನೇನೋ, ಮದುವೆ ಅಂತ ಹೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ, ಮದುವೆ ಅಂತ ಕೂಡ ಯಾರಿಗೂ ಹೇಳೇ ಇಲ್ಲ, ಇವಾಗ ಬಂದು ಹೇಳ್ತಾ ಇದ್ದಾನೆ ಮದುವೆ ಅಂತ ಅಂತೇಳಿ ಅಂತ ಇದ್ರು.
ಓ ಗಾಡ್, ಈ ಅಮ್ಮ ಮಾಡೋದ್ರಿಂದ ನಾನು ಇಷ್ಟೆಲ್ಲ ಅನುಭವಿಸ್ಬೇಕು ನೋಡು.
ಸರಿ ಆಯಿತು, ಹೋಗು, ಬೇಗ ಬೇಗ ಎಲ್ಲ ಕೆಲಸನ ಕಂಪ್ಲೀಟ್ ಮಾಡ್ಕೊ. ಈವ್ನಿಂಗ್ ಬೇಗ ಹೋಗು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ.
ಸರಿ ಸರಿ, ಓಕೆ ಡಾರ್ಲಿಂಗ್, ಇಲ್ಲೇ ನಿನ್ನ ಮುಂದಾನೆ ಕೂತಿರ್ತೀನಿ, ಓಕೆನಾ?
ಸರಿ ಸರಿ, ಹೋಗಿ ಕೂತ್ಕೊಳ್ಳಿ ಫಸ್ಟ್.
ಚಿನ್ನ ಚಿನ್ನ ನನ್ನ ಮುದ್ದು ಚಿನ್ನ.
ಈ ಸಾಂಗ್ ಎಲ್ಲ ಸಾಕು, ಹೋಗಿ ಕೆಲಸ ಮಾಡು.
ಯಾಕೆ ಡಾರ್ಲಿಂಗ್ ನನ್ನ ಮೇಲೆ ಅಷ್ಟೊಂದು ಕೋಪ? ಮದುವೆ ಆಗಿದ್ದೀನಿ ಅಂತ ಹೇಳಿನಾ?
ಹಾಗೇನಿಲ್ಲ, ಬೇಗ ಬೇಗ ಕೆಲಸ ಮಾಡು.